ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ವೃಕ್ಷಗಳ ಪೈಕಿ ಅಗ್ರಸ್ಥಾನ ಪಡೆದಿರುವ ಕಲ್ಪವೃಕ್ಷವೆಂದೇ ಕರೆಸಿಕೊಳ್ಳುವ ತೆಂಗಿನ ಮರ ಅತ್ಯಂತ ಶ್ರೇಷ್ಠವಾದದ್ದು. ಈ ಮರ ಎಷ್ಟು ಎತ್ತರ ಹಾಗೂ ಸೊಂಪಾಗಿ ಬೆಳೆಯುತ್ತದೋ ಅಷ್ಟೇ ಪ್ರಮಾಣದಲ್ಲಿ ಉಳಿದ ಜೀವಿಗಳಿಗೂ ಉಪಯುಕ್ತ ಆಗಿದೆ. ಇದರ ಯಾವ ಭಾಗವೂ ನಿಷ್ಪ್ರಯೋಜಕವಲ್ಲ. ತೆಂಗಿನ ಮರದ ಪ್ರತಿ ಭಾಗವೂ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಯೋಜನಕಾರಿ. ಇದು ಧಾರ್ಮಿಕ ಕಾರ್ಯ, ಆಹಾರ ಪದಾರ್ಥ, ಶುಭ ಕಾರ್ಯಗಳಲ್ಲಿ, ಉದ್ಯೋಗ ಕ್ಷೇತ್ರ ಹೀಗೆ ಅನೇಕ ಕಡೆ ನಿತ್ಯದ ಜೀವನದಲ್ಲಿ ಪ್ರಮುಖ ಸ್ಥಾನ ಪಡೆದಿದೆ. ಅಲ್ಲದೆ ಅನೇಕ ಜೀವಿಗಳಿಗೆ ತನ್ನಲ್ಲಿ ಆಶ್ರಯ ನೀಡುತ್ತದೆ. ದಣಿದವರಿಗೆ ದಾಹ ನೀಗಿಸುವ ಜೊತೆ ಉತ್ತಮ ಆರೋಗ್ಯಕ್ಕೆ ಕಾರಣ ಆಗಿದೆ. ಹೀಗಾಗಿ ತೆಂಗಿನ ಮರ ಕಲ್ಪವೃಕ್ಷ ಎಂದು ಹೆಸರುವಾಸಿಯಾಗಿರುವುದು. ಇಂತಹ ದೈವಿಕ ಮರದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ತೆಂಗಿನ ಮರವು ಭಾರತದಾದ್ಯಂತ ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ಒರಿಸ್ಸಾ, ಗೋವಾ ರಾಜ್ಯಗಳ ಕರಾವಳಿ ಪ್ರಾಂತ್ಯಗಳಲ್ಲಿ ಹೆಚ್ಚಾಗಿ ಸಾಗುವಳಿ ಮಾಡ್ತಾರೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳ ಸಮುದ್ರ ತೀರ ಪ್ರದೇಶದಲ್ಲೂ ಈ ಬೆಳೆ ಕಾಣಬಹುದು. ಅಸ್ಸಾಂ, ಗುಜರಾತ್, ಮಹಾರಾಷ್ಟ್ರ, ನಾಗಾಲ್ಯಾಂಡ್, ತ್ರಿಪುರಾ, ಪಶ್ಚಿಮ ಬಂಗಾಳ, ಲಕ್ಷದ್ವೀಪ, ಪಾಂಡಿಚೇರಿ ರಾಜ್ಯಗಳ ಕೆಲವು ಭಾಗಗಳಲ್ಲೂ ತೆಂಗು ಸಾಗುವಳಿ ನಡೀತದೆ. ಇನ್ನು ಕರ್ನಾಟಕದಲ್ಲಿ ತುಮಕೂರು, ಹಾಸನ, ಚಿತ್ರದುರ್ಗ, ಚಿಕ್ಕಮಗಳೂರು, ಮಂಡ್ಯ, ಮೈಸೂರು, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ತೆಂಗನ್ನ ಹೆಚ್ಚಾಗಿ ಬೆಳೆಯಲಾಗುತ್ತೆ. ಸಾಮಾನ್ಯವಾಗಿ ವರ್ಷಕ್ಕೆ ಒಂದು ತೆಂಗಿನ ಮರವು 110ರಿಂದ 130 ಕಾಯಿಗಳನ್ನ ಕೊಡ್ತದೆ. ತೆಂಗಿನ ಗಿಡದ ಸಾಗುವಳಿ ಹೇಗೆಂದು ನೋಡೋದಾದ್ರೆ, ನೀರಿರುವ ತೆಂಗಿನಕಾಯಿಯನ್ನ ಸುಲಿದು 3 ದಿನ ನೀರಿನಲ್ಲಿ ನೆನೆಸಿ ಅದನ್ನ ಒಂದು ಕವರ್ನಲ್ಲಿ ಸ್ವಲ್ಪ ನೀರು ಹಾಕಿ ಕಟ್ಟಿ ಬಿಸಿಲಿನಲ್ಲಿ ಇಡಿಸಬೇಕು. 7ರಿಂದ 9 ದಿನಗಳಲ್ಲಿ ಮೊಳಕೆ ಬರುತ್ತೆ. ನಂತರ ಅದನ್ನ ತೆಗೆದು ಮಣ್ಣು ತುಂಬಿದ ಗೋಣಿ ಚೀಲದಲ್ಲಿ ಮೊಳಕೆಯನ್ನ ಬಿಟ್ಟು ತೆಂಗಿನಕಾಯಿಯನ್ನ ಮಣ್ಣಲ್ಲಿ ಮುಚ್ಚಬೇಕು. ನಂತರ ಕೆಲವು ತಿಂಗಳಲ್ಲಿ ಅದು ಗಿಡವಾಗಿ ಬೆಳೆಯುತ್ತದೆ. ಇನ್ನು ಗಿಡ ನೆಡುವ ವಿಧಾನ ಹೇಗೆಂದ್ರೆ, 2 ಅಡಿ ಆಳ ಮತ್ತು 2 ಅಡಿ ಅಗಲವಾದ ಗುಂಡಿ ತೆಗೆದು ಅದರಲ್ಲಿ 6 ತಿಂಗಳ ಸಸಿ ಇಟ್ಟು ಅರ್ಧ ಕೆಜಿ ಕಲ್ಲುಪ್ಪಿನ ಜೊತೆ ನೀರು ಉಣಿಸಿದ 2 ಕೆಜಿ ತೆಂಗಿನ ನಾರನ್ನ ಅದಕ್ಕೆ ಹಾಕ್ತಾರೆ. ನಂತರ 5 ಕೆಜಿ ಮಿಕ್ಸ್ india ಹುಡಿಯನ್ನ ಸೇರಿಸ್ತಾರೆ. ನಂತರ ಮಣ್ಣಿನಿಂದ ಗುಂಡಿಯನ್ನ ಮುಚ್ಚಿ ನೀರು ಹಾಗೂ ಉಪ್ಪನ್ನ ಹಾಕಿ ಪುನಃ ಮಣ್ಣನ್ನ ಉದುರಿಸ್ತಾರೆ. ಇನ್ನು ಪ್ರತಿ 2 ದಿನಕ್ಕೆ ಒಂದು ಬಾರಿ ನೀರು ಹಾಕಿ ಗಿಡ ಬೆಳೆಸ್ತಾರೆ.
ಇನ್ನು ತೆಂಗು ಬೆಳವಣಿಗೆಗೆ ಅಗತ್ಯವಿರುವ ಗೊಬ್ಬರದ ವಿಚಾರ ನೋಡೋದಾದ್ರೆ, ಪ್ರತಿ 3 ತಿಂಗಳಿಗೊಮ್ಮೆ ಸಾವಯವ ಗೊಬ್ಬರ ಹಾಕೋದ್ರಿಂದ ಒಳ್ಳೆ ಇಳುವರಿ ಬರ್ತದೆ. ಹಾಗಾಗಿ ತೆಂಗಿನ ಮರದ 2ರಿಂದ 3 ಅಡಿ ದೂರದಲ್ಲಿ ಸುತ್ತ ಮಣ್ಣು ಬಿಡಿಸಿ 5 ಕೆಜಿ ಪ್ರಮಾಣದ ಸಾವಯವ ಗೊಬ್ಬರವನ್ನ ಹಾಕ್ತಾರೆ. ಇದು ಕೋಳಿ, ಕುರಿ, ಅಲೋವೆರಾ ಗೊಬ್ಬರವಾಗಿದ್ದು ಬೇವಿನ ಎಲೆ, ಸಾಸಿವೆ ಹಿಂಡಿ ಮತ್ತು ಮರಳಿನ ಮಿಶ್ರಣದಿಂದ ಇದು ಕೂಡಿರ್ತದೆ. ಈ ಗೊಬ್ಬರವನ್ನ ಹಾಕಿದ ಬಳಿಕ ಮಣ್ಣಿನಿಂದ ಪುನಃ ಮುಚ್ಚುವುದರಿಂದ ಬೇರು ಮರಕ್ಕೆ ಆಹಾರವನ್ನ ನೀಡಲು ಸುಲಭವೆನಿಸುತ್ತದೆ. ಪ್ರತಿದಿನ ನೀರಿನಿಂದ ಮಣ್ಣನ್ನ ಮೃದುಗೊಳಿಸಿ ಗೊಬ್ಬರವನ್ನ ಕರಗಿಸ್ತಾರೆ. ಈ ಗೊಬ್ಬರದ ಉಪಯೋಗವು 2ರಿಂದ 3 ತಿಂಗಳಿನೊಳಗೆ ತಿಳಿದು ಬರ್ತದೆ. ತೆಂಗಿನ ಮರಗಳಲ್ಲೂ ಅನೇಕ ವಿಧಗಳಿದ್ದು ಅವುಗಳಲ್ಲಿ ಪ್ರಮುಖವಾಗಿರುವವು ಎತ್ತರದ ಮರ, ಕುಬ್ಜ ಮರ ಹಾಗೂ ಹೈಬ್ರಿಡ್. ಮೊದಲನೆಯದಾಗಿ ಎತ್ತರದ ಮರಗಳು. ಅದರಲ್ಲಿ ಪಶ್ಚಿಮ ಕರಾವಳಿ ಎತ್ತರದ ಮರ ಎಂಬ ಪ್ರಕಾರವಿದ್ದು ಇದು ಭಾರತದ ಪಶ್ಚಿಮ ಕರಾವಳಿಯಲ್ಲಿ ವಿಶೇಷವಾಗಿ ಕೇರಳದಲ್ಲಿ ಪ್ರಧಾನವಾಗಿ ಬೆಳೆಸಲಾಗುತ್ತೆ. ಈ ತಾಳೆ ಮರವು 15ರಿಂದ 18 ಮೀಟರ್ ಎತ್ತರವನ್ನ ತಲುಪಬಹುದು ಮತ್ತು ಅವುಗಳ ದೊಡ್ಡ ಬೀಜಗಳು ಮತ್ತು ರೋಗಗಳಿಗೆ ಸ್ಥಿತಿಸ್ಥಾಪಕತ್ವಕ್ಕೆ ಹೆಸರುವಾಸಿಯಾಗಿದೆ. ಇದು ವಾರ್ಷಿಕವಾಗಿ ಸರಿಸುಮಾರು 80ರಿಂದ 100 ತೆಂಗಿನಕಾಯಿಗಳನ್ನು ಕೊಡ್ತದೆ. ಇದು ಹೆಚ್ಚಾಗಿ ಎಣ್ಣೆ ತೆಗೆಯಲು ಸೂಕ್ತವಾಗಿದೆ. ಇನ್ನು ಪೂರ್ವ ಕರಾವಳಿಯ ಎತ್ತರದ ಮರಗಳು. ಭಾರತದ ಪೂರ್ವ ಕರಾವಳಿಯಲ್ಲಿ ಕಂಡುಬರುವ ಈ ವಿಧವು ಪಶ್ಚಿಮ ಕರಾವಳಿಗೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಕಾಂಡವನ್ನ ಹೊಂದಿದೆ, ಆದರೆ ಹೆಚ್ಚಿನ ಇಳುವರಿಯನ್ನ ನೀಡ್ತದೆ. ಇದು ಪ್ರತಿ ವರ್ಷ 100ರಿಂದ 110 ಕಾಯಿಗಳನ್ನ ಉತ್ಪಾದಿಸುತ್ತದೆ. ನಂತರ ತಿಪಟೂರು ಎತ್ತರದ ತೆಂಗಿನ ಮರ. ಕರ್ನಾಟಕದಿಂದ ಹುಟ್ಟಿಕೊಂಡ ತಿಪಟೂರು ಎತ್ತರ ಮರವು ವಿವಿಧ ರೀತಿಯ ಮಣ್ಣಿನ ಬೆಳೆಗಳಿಗೆ ಹೊಂದಿಕೊಳ್ಳುವಿಕೆ ಮತ್ತು ಬರ ನಿರೋಧಕತೆಗೆ ಹೆಸರುವಾಸಿಯಾಗಿದೆ. ಈ ಮರಗಳು ಸಾಮಾನ್ಯವಾಗಿ 6ರಿಂದ 7 ವರ್ಷಗಳ ನಂತರ ಫಲ ನೀಡಲು ಪ್ರಾರಂಭಿಸುತ್ತದೆ. ಈಗ ಎರಡನೆಯ ಪ್ರಮುಖ ಪ್ರಕಾರದ ಕುಬ್ಜ ಮರಗಳು. ಇವುಗಳಲ್ಲಿ ಮೊದಲನೆಯದು ಚೌಘಡ್ ಹಸಿರು ಕುಬ್ಜ. ಈ ವಿಧವು ಎತ್ತರದಲ್ಲಿ ಚಿಕ್ಕದಾಗಿದ್ದು ಸುಮಾರು 5ರಿಂದ 7 ಮೀಟರ್ ಉದ್ದ ತಲುಪುತ್ತದೆ ಮತ್ತು ನೆಟ್ಟ ನಂತರ ಮೂರನೇ ವರ್ಷದ ಮೊದಲನೇ ಫಲ ನೀಡಲು ಆರಂಭವಾಗುತ್ತೆ. ಇನ್ನು ಮಲಯನ್ ಹಳದಿ ಕುಬ್ಜ ಮರ. ಮೂಲತಃ ಮಲೇಷ್ಯಾದಿಂದ ಬಂದ ಈ ವಿಧವನ್ನ ಈಗ ಭಾರತದಲ್ಲಿ ವಿವಿಧ ಭಾಗಗಳಲ್ಲಿ ಬೆಳೆಸಲಾಗುತ್ತದೆ. ಇದು ಕೆಲವೇ ವರ್ಷಗಳ ನಂತರ ಮಧ್ಯಮ ಗಾತ್ರದ ಹಳದಿ ತೆಂಗಿನಕಾಯಿಯನ್ನ ಉತ್ಪಾದಿಸಲು ಆರಂಭಿಸುತ್ತದೆ. ನಂತರ ರಾಜ ತೆಂಗಿನಕಾಯಿ. ಶ್ರೀಲಂಕಾ ಮತ್ತು ಭಾರತದ ಕೆಲವು ಭಾಗಗಳಲ್ಲಿ ಕಂಡುಬರುವ ರಾಜ ತೆಂಗಿನಕಾಯಿ ಅದರ ಪ್ರಕಾಶಮಾನವಾದ ಕಿತ್ತಳೆ ಬೀಜಗಳಿಗೆ ಹೆಸರುವಾಸಿಯಾಗಿದೆ. ಇದರ ಒಳಗಿನ ನೀರು ಹೆಚ್ಚು ಸಿಹಿ ಮತ್ತು ಪೌಷ್ಟಿಕವಾಗಿರ್ತದೆ. ಮೂರನೆಯ ಹಾಗೂ ಕೊನೆಯ ಪ್ರಮುಖ ವಿಧಾನವೆಂದರೆ ಹೈಬ್ರಿಡ್ ಮರಗಳು. ಇದರಲ್ಲಿ ಮೊದಲ ಪ್ರಕಾರವೆಂದರೆ ಕೇರಶಂಕರ. ಪಶ್ಚಿಮ ಎತ್ತರದ ಮತ್ತು ಚೌಘಟ್ ಕಿತ್ತಳೆ ಕುಬ್ಜ ತೆಂಗಿನ ಮಿಶ್ರತಳಿ ಇದಾಗಿದೆ.
ಎರಡನೆಯದು ಚಂದ್ರಲಕ್ಷ. ಈ ಹೈಬ್ರಿಡ್ ಚೌಕಟ್ಟ ಕಿತ್ತಳೆ ಕುಬ್ಜವನ್ನ ಪಶ್ಚಿಮ ಕರಾವಳಿ ಎತ್ತರದ ಸಸ್ಯದೊಂದಿಗೆ ಕಸಿ ಮಾಡಿ ಹೊಸ ಹೆಸರು ಕೊಡಲಾಗಿದೆ. ಇದು ಹೆಚ್ಚಿನ ಇಳುವರಿಗೆ ಹೆಸರುವಾಸಿಯಾಗಿದೆ. ಇನ್ನು ಇಷ್ಟೆಲ್ಲ ಬಗೆಯ ತೆಂಗಿನ ಮರಗಳನ್ನ ಆರೋಗ್ಯಕರವಾಗಿ ಬೆಳೆಸಲು ಹಾಗೂ ಮರಗಳಿಗೆ ತಗುಲುವ ರೋಗ ನಿಯಂತ್ರಿಸಲು ಅನುಸರಿಸಬೇಕಾದ ಅಂಶಗಳೆಂದರೆ, ಹೆಚ್ಚಿನ ಇಳುವರಿಗಾಗಿ ನಾವು ತೆಂಗಿನ ಗಿಡವನ್ನ ಆರಿಸುವ ಮೊದಲು ನಮ್ಮ ಜಾಗದ ಮಣ್ಣಿನ ಪ್ರಕಾರವನ್ನ ತಿಳಿದುಕೊಂಡು ಗಿಡವನ್ನ ಖರೀದಿಸುವುದು ಉತ್ತಮವಾಗಿರ್ತದೆ. ತೆಂಗಿನ ಮರಗಳಿಗೆ ರೋಗ ಬಾಧೆ ಸಾಮಾನ್ಯ. ಕಾಯಿ ಪೀಚು, ಪೀಚಾಗುವುದು, ಮಿಳ್ಳೆಗಳು ಉದುರಿ ಹೋಗೋದು, ನುಸಿ ಪೀಡೆ, ರಸ ಸೋರುವಿಕೆ ಬಾಧೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಂದ ತೆಂಗಿನ ಮರ ಬಳಲುತ್ತದೆ. ತೆಂಗಿನ ಮರ ಚೆನ್ನಾಗಿ ಬೆಳೆಯಲು ಕಾಯಿ ಬಿಡುವ ಪ್ರತಿ ತೆಂಗಿನ ಮರಕ್ಕೆ ಕನಿಷ್ಠ 45 ಲೀಟರ್ ನೀರು ಉಣಿಸಬೇಕು. ಈ ಮರಕ್ಕೆ ವರ್ಷಕ್ಕೆ 100 ಕೆಜಿ ಹಸಿರೆಲೆ ಗೊಬ್ಬರ ಮತ್ತು 30 ಕೆಜಿ ತಿಪ್ಪೆ ಗೊಬ್ಬರ, 10 ಕೆಜಿ ಒಲೆ ಬೂದಿ ಹಾಕಬೇಕು. ಒಂದು ತಿಂಗಳವರೆಗೂ ದೇಸಿ ಆಕಳ ಮಜ್ಜಿಗೆ ಸಂಗ್ರಹಿಸಿ ಚೆನ್ನಾಗಿ ಹುಳಿ ಬಂದ 2 ಲೀಟರ್ ಮಜ್ಜಿಗೆಯನ್ನ 18 ಲೀಟರ್ ನೀರಿಗೆ ಸೇರಿಸಿ ರೋಗ ಪೀಡಿತ ಬೆಳೆಗಳಿಗೆ ಸಿಂಪಡಿಸಬೇಕು. ಮೊಸರನ್ನ ಮರದ ಬೇರಿನ ಸುತ್ತ ಪ್ರತಿದಿನ ಹಾಕಬೇಕು. ಸ್ವಲ್ಪ ತಿಂಗಳು ನಿತ್ಯ ಇದನ್ನ ಮಾಡ್ತಿದ್ರೆ ತೆಂಗಿನ ಮೇಲೆ ಉದುರುವುದು ಕಮ್ಮಿ ಆಗ್ತದೆ. ಹಸಿಮೆಣಸಿನಕಾಯಿ ಹಾಗೂ ಬೇವಿನ ಸೊಪ್ಪನ್ನ ಚೆನ್ನಾಗಿ ಅರಿದು 18 ಲೀಟರ್ ನೀರಿಗೆ 1 ಲೀಟರ್ ಮಿಶ್ರಣವನ್ನ ಸೇರಿಸಿ ಚೆನ್ನಾಗಿ ಕಲಕಿ ಸಿಂಪಡಿಸುವುದರಿಂದ ಕೀಟಬಾಧೆ ಬರುವುದಿಲ್ಲ. ಹುಳು ನುಸಿ ನಿಯಂತ್ರಣಕ್ಕೆ ತೆಂಗಿನ ಮರದ ಸುಳಿಯ ಬಳಿ ಅರಶಿನ, ಇಂಗು, ಬೆಳ್ಳುಳ್ಳಿ, ಶುಂಠಿಯನ್ನ ಕಟ್ಟಬಹುದು. ತೇವಾಂಶ ಹೆಚ್ಚಾಗಿ ಅತಿ ಶೀತದಿಂದ ರಸ ಸೋರುವ ರೋಗ ಬರ್ತದೆ. ಅಂತಹ ಸಂದರ್ಭದಲ್ಲಿ 4 ಅಡಿ ಎತ್ತರದಲ್ಲಿ ದಪ್ಪ ಮೊಳೆಯಿಂದ ಮರದ ಎರಡೂ ಕಡೆ ರಂಧ್ರ ಮಾಡಬೇಕು. ರಸ ಸೋರಿ ಹೋದ್ಮೇಲೆ ಬೆಂಕಿ ಹಚ್ಚಿದ ಶಾಖ ಕೊಡ್ಲಾಗತ್ತೆ. ಕಾಂಡಕ್ಕೆ ಸುಣ್ಣ ಬಳಿಯುವ ಜೊತೆ ಉತ್ತಮ ಮಣ್ಣು, ಗೊಬ್ಬರ, ನೀರು ಸಿಂಪಡಿಸಿ ರೋಗ ಗುಣಪಡಿಸಬಹುದು. ತೆಂಗಿನ ಮರಗಳ ಬುಡದಲ್ಲಿ ಕಾಂಡ ಸೋರುವ ಲಕ್ಷಣಗಳು ಕಂಡುಬರ್ತದೆ. ಅಂದ್ರೆ ಬುಡದಿಂದ 1 ಮೀಟರ್ ಎತ್ತರದೊಳಗೆ ಕೆಂಪು ಮಿಶ್ರಿತ ಕಂದು ಬಣ್ಣದ ದ್ರವ ತೊಗಟೆಯ ಸೀಳುಗಳಿಂದ ಹೊರಬರ್ತದೆ. ಈ ರೋಗ ನಿಯಂತ್ರಿಸಲು 50 ಕೆಜಿ ಕೊಟ್ಟಿಗೆ ಗೊಬ್ಬರವನ್ನ ತೆಂಗಿನ ಮರಕ್ಕೆ ವರ್ಷಕ್ಕೊಮ್ಮೆ ಸೇರಿಸುವ ಜೊತೆಗೆ 5 ಕೆಜಿ ಬೇವಿನ ಹಿಂಡಿ, 50 ಗ್ರಾಂ ಟ್ರೈಕೋಡರ್ಮಾ ಎಂಬ ಜೀವಣವನ್ನ ತೆಂಗಿನ ಮರದ ಬುಡಕ್ಕೆ ಸೇರಿಸಬೇಕು. ರೋಗದ ಸೋಂಕು ಕಾಣಿಸಿಕೊಳ್ಳುವ ಮರಗಳನ್ನ ಗುರುತಿಸಿ ತೊಗಟೆ ಸಹಿತ ರೋಗಕಾರಕ ಮಚ್ಚೆಗಳನ್ನ ಕೆತ್ತಿ ತೆಗೆಯಬೇಕು. ಕೆತ್ತಿದ ಭಾಗಕ್ಕೆ 10% ತಾಮ್ರದ ಆಕ್ಸಿಕ್ಲೋರೈಡ್ ಶಿಲೀಂಧ್ರ ನಾಶಕ ಲೇಪಿಸಿ ಬೇರಿನ ಮೂಲಕ ಪ್ರತಿ 3 ತಿಂಗಳಿಗೊಮ್ಮೆ 5 ಮಿಲಿಲೀಟರ್ ಟ್ರೈಕೋಮಾಫರನ್ನ 100 ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಕೊಡಬೇಕು. 1 ಕೆಜಿ ಕಡಲೆಕಾಯಿ ಹಿಂಡಿಯನ್ನ 4 ಲೀಟರ್ ನೀರಿನಲ್ಲಿ ಸ್ವಲ್ಪ ಹುಳಿ ಮಜ್ಜಿಗೆಯೊಂದಿಗೆ 5ರಿಂದ 6 ದಿನ ಹುದುಗಿಸಿ 2 ಲೀಟರ್ ಅಳತೆ ಡಬ್ಬದಲ್ಲಿ ಅರ್ಧದಷ್ಟು ತುಂಬಿಸಿ ನೆಲದಿಂದ 5 ಅಡಿ ಎತ್ತರದಲ್ಲಿ ಕಟ್ಟಿದ್ರೆ ಸುಳಿ ಕೊರೆಯುವ ಹುಳುಗಳನ್ನ ನಾಶಪಡಿಸಬಹುದು.
ಅಣಬೆ ರೋಗ ತಡೆಯಲು ಬಸಿಗಾಲುವೆ ಸರಿಪಡಿಸಿ ನೀರು ನಿಲ್ಲದಂತೆ ನೋಡಿಕೊಳ್ಬೇಕು. ಇನ್ನು ತೆಂಗಿನ ಸುಳಿಯೊಳಗೆ ದುಂಬಿ ಅಥವಾ ಕೆಂಪು ಮೂತಿಯ ಹುಳುಗಳು ಹೊಕ್ಕಿ ಮರವನ್ನ ಹಾಳು ಮಾಡ್ತದೆ. ಇಂತಹ ಸಂದರ್ಭದಲ್ಲಿ ಉಪ್ಪು ಮರಳಿನ ಮಿಶ್ರಣವನ್ನ ಸುಳಿಯ ಒಳಗೆ ಪ್ರತಿ ವರ್ಷ ಹಾಕಬೇಕು. ಮರ ಅಲ್ಲಾಡಿದಂತೆ ಸುಳಿಯೊಳಗೆ ಮರಳು ಇಳಿಯುತ್ತದೆ. ಹುಳುಗಳಿದ್ರೆ ಹೊರಬರಲು ಆಗದು ಮತ್ತು ಆಹಾರ ತಿನ್ನಲಾಗದೆ ಸತ್ತು ಹೋಗ್ತದೆ. ಸುಳಿ ಕೀಟಗಳು ಸಸ್ಯಗಳನ್ನ ಕತ್ತರಿಸಿದ ಭಾಗಕ್ಕೆ ಬೋರ್ಡೋ ಪೇಸ್ಟ್ ಲೇಪಿಸಿದ್ರೆ ಸುಳಿ ರೋಗ ಬಾಧೆಯನ್ನ ತಡೆಗಟ್ಟಬಹುದು. ಮುಖ್ಯವಾಗಿ ಮಳೆಗಾಲದಲ್ಲಿ ಕೊಳೆ ರೋಗ ಕಾಡದಿರಲು ಕಾಡು ಸುವರ್ಣಗೆಡ್ಡೆ ಮತ್ತು ಅದರ ಮೇಲ್ಭಾಗದ ಸಸ್ಯವನ್ನ ಸಣ್ಣ ಸಣ್ಣದಾಗಿ ಕತ್ತರಿಸಿ ಕುದಿಯುವ ನೀರಿಗೆ ಹಾಕಬೇಕು. 24 ಗಂಟೆಯ ನಂತರ ಸೋಸಿ ಶೇಖರಿಸಬೇಕು. ಆಗಸ್ಟ್ ತಿಂಗಳಿನಲ್ಲಿ ಅದನ್ನ ಸಿಂಪಡಿಸಿದ್ರೆ ಉತ್ತಮ. ಹೀಗೆ ತೆಂಗಿನ ಮರಕ್ಕೆ ತಗುಲುವ ಅನೇಕ ರೀತಿಯ ರೋಗ ನಿವಾರಿಸಿ ಒಳ್ಳೆಯ ಫಸಲು ಪಡೆಯಲು ಈ ವಿಧಾನಗಳನ್ನ ಅನುಸರಿಸುವುದು ಒಳಿತು. ಅಷ್ಟೇ ಅಲ್ಲದೆ ಇಂತಹ ಅಂಶಗಳು ಹೆಚ್ಚು ಇಳುವರಿ ಜೊತೆ ತೆಂಗಿನ ಮರಗಳ ಸಂರಕ್ಷಣೆಗೆ ಸಹಕಾರಿಯಾಗಿದೆ. ಇದಾಗಿತ್ತು ಕಲ್ಪವೃಕ್ಷದ ಕುರಿತು ಒಂದು ವರದಿ. ಮತ್ತಷ್ಟು ಕೃಷಿ ಬಗೆಗಿನ ಮಾಹಿತಿ ನಿಮಗೆ ತಿಳಿಸಲು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇವೆ. ಇದು One Point TV. ಧನ್ಯವಾದಗಳು.